ನಮಸ್ತೆ. ಫೈನಲಿ 6 ತಿಂಗಳ ನಂತರ ನಾವು ಆಫ್ಲೈನ್ ವರ್ಕ್ಶಾಪ್ಗೆ ಬರ್ತಾ ಇದ್ದೀವಿ. ನೇರವಾಗಿ ಭೇಟಿಯಾಗಕ್ಕೆ ಬರ್ತಾ ಇದ್ದೀವಿ. ಯಾವ್ದ್ರ ಮೂಲಕ ಬರ್ತಾ ಇದೀವಿ ಅಂತ ಅಂದ್ರೆ, ಒಂದು ಒಳ್ಳೆ ವರ್ಕ್ಶಾಪ್ ನ ಲಾಂಚ್ ಮಾಡ್ತಾ ಇದೀವಿ. ಈ ವರ್ಕ್ಶಾಪ್ ಯಾವ್ದು ಅಂತ ಅಂದ್ರೆ, ಡಾಕ್ಟರ್ APJ Abdul Kalam ಅವರು ಒಂದು ಮಾತು ಹೇಳ್ತಾರೆ, ನಿಮ್ಮ ಜೀವನಾನ ಬದಲಾಯಿಸ್ಕೊಳ್ಳಿ, ನಿಮ್ಮ ಜೀವನಾನ ಬದಲಾಯಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಿಮ್ಮ ಅಭ್ಯಾಸಗಳನ್ನ ಬದಲಾಯಿಸ್ಕೊಳ್ಳಿ, ಆ ಅಭ್ಯಾಸಗಳೇ ನಿಮ್ಮ ಜೀವನಾನ ಬದಲಾಯಿಸುತ್ತೆ ಅಂತ. ಗೊತ್ತಾಗಿರ್ಬೋದು ಇದು ಯಾವ ವರ್ಕ್ಶಾಪ್ ಅಂತ. ಎಸ್, ನಮ್ಮೆಲ್ರಿಗೂ ಆಸೆ ಇರುತ್ತೆ, ಕನ್ಸಿರುತ್ತೆ, ನಮ್ಗೆ ಬೇಡವಾಗಿರುವಂತಹ ಹ್ಯಾಬಿಟ್ಸ್ ನ ಬಿಟ್ಟು ಒಳ್ಳೆ ಹ್ಯಾಬಿಟ್ಸ್ ನ ರೂಢಿಸ್ಕೋಬೇಕು ಅಂತ. ಆದ್ರೆ ಯಾಕೋ ಕಷ್ಟ ಆಗ್ತಾ ಇದೆ ಅನ್ನೋದಾದ್ರೆ ಬನ್ನಿ ನಮ್ಮ HABIT BUILDING WORKSHOPಗೆ. ಸೊ ಇಲ್ಲಿ ನಾವು ಅಭ್ಯಾಸಗಳನ್ನ ಸಬ್ ಕಾನ್ಶಿಯಸ್ ಮೂಲಕ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಯಾವ ತರ ಒಳ್ಳೊಳ್ಳೆ ಹ್ಯಾಬಿಟ್ಸ್ ಗಳನ್ನ ನಾವು ಬಿಲ್ಡ್ ಮಾಡ್ಕೊಬೇಕು, ನಮ್ಮ ಲೈಫ್ನ ಎಷ್ಟು ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡ್ಕೋಬಹುದು ಅಂತ ಹೇಳಿ HABIT BUILDING WORKSHOP ನ ನಾವು ಮಾಡ್ತಾ ಇದೀವಿ. ಅಂಡ್ ಅದು ಕೂಡ ಆಫ್ಲೈನ್ ವರ್ಕ್ಶಾಪ್, ಅಂದ್ರೆ ನೇರವಾಗಿ ಭೇಟಿ ಆಗ್ತಾ ಇದೀವಿ. ಈ ಒಂದು ವರ್ಕ್ಶಾಪ್ ಎಲ್ಲಿ ನಡೀತಿದೆ ಅಂದ್ರೆ ಬೆಂಗಳೂರಿನ ಕುವೆಂಪು ಕಲಾಕ್ಷೇತ್ರದಲ್ಲಿ ನಡೀತಾ ಇದೆ. ಯಾವತ್ ನಡೀತಾ ಇದೆ ಅಂದ್ರೆ ಭಾನುವಾರ ನಡೀತಾ ಇದೆ, ಮಾರ್ಚ್ 8ನೇ ತಾರೀಕು 2026. ಓಕೆ, ಸೊ ಈ ಒಂದು ವರ್ಕ್ಶಾಪ್ಗೆ ರಿಜಿಸ್ಟರ್ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ನಿಮ್ಗೆ ಡೀಟೇಲ್ಸ್ ನ ಹೇಳ್ತಾರೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡವ್ರಿಗೆ ಮಾತ್ರ ಇದಕ್ಕೆ ಎಂಟ್ರಿ ಇರುತ್ತೆ. ಅಂಡ್ ಇನ್ನೊಂದು ಸರ್ಪ್ರೈಸಿಂಗ್ ಏನಂತ ಅಂದ್ರೆ ಇದರ ಕಾಸ್ಟ್ ಎಷ್ಟು ಗೊತ್ತಾ? ವೆರಿ ಸಿಂಪಲ್ ಅಂಡ್ ಬರೀ
ಕಡಿಮೆ ಬೆಲೆಗೆ ನಾವು ಈ ಒಂದು ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದೆಷ್ಟು ಅಂದ್ರೆ 1500 ರುಪೀಸ್, 1500 ರೂಪಾಯಿ. ಆದ್ರೆ ಇದು ಯಾರೆಲ್ಲ ಮಾರ್ಚ್ 5ನೇ ತಾರೀಕು ಒಳಗಡೆ ಬುಕ್ ಮಾಡ್ಕೊಳ್ತಾರೆ ಅವರಿಗೆ ಒಂದು ದಿನದ ಆಫ್ಲೈನ್ ವರ್ಕ್ಶಾಪ್ ಸಿಗ್ತಾ ಇದೆ ಬರೀ 666, ಅಂದ್ರೆ 666 ರೂಪಾಯಲ್ಲಿ ನಿಮಗೆ ಒಂದು ದಿನದ HABIT BUILDING WORKSHOP ಸಿಗ್ತಾ ಇದೆ.
ಸೊ ಈ ಕಾಸ್ಟ್ ಅಲ್ಲಿ ಯಾರಾದ್ರೂ ಆಫ್ಲೈನ್ ವರ್ಕ್ಶಾಪ್ ನ ಮಾಡ್ತಾರಾ? ಎಸ್, ಭಾವನೆಗಳಿಗೊಂದು ಶಾಲೆ ಖಂಡಿತ ಮಾಡುತ್ತೆ. ಹಾಗೆ ಇದ್ರ ಜೊತೆಗೆ ನಿಮ್ಗೆ ಒಂದು ರಿಟರ್ನ್ ಗಿಫ್ಟ್ ಕೂಡ ಮಾಡ್ತಾ ಇದೀವಿ. ಆ ರಿಟರ್ನ್ ಗಿಫ್ಟ್ ಏನ್ ಗೊತ್ತಾ? ಆ ಗಿಫ್ಟು ನಿಮ್ಮ ಹ್ಯಾಬಿಟ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ, ಒಳ್ಳೆ ಹ್ಯಾಬಿಟ್ಸ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಇನ್ನಷ್ಟು ಸಪೋರ್ಟ್ ಮಾಡುತ್ತೆ. ಈ ವರ್ಕ್ಶಾಪ್ ಅಲ್ಲಿ ಏನೇನಿರುತ್ತೆ? ಅಫ್ಕೋರ್ಸ್ ನಾನಾಗ್ಲೇ ಹೇಳ್ದಂಗೆ ನಮ್ಗೆ ಇಲ್ಲಿ ವರ್ಕ್ಶಾಪ್ ಅಂದ್ರೆ ನಮ್ಗೆ ನಾಲೆಜ್ ಸಿಗುತ್ತೆ ಹ್ಯಾಬಿಟ್ಸ್ ಬಗ್ಗೆ, ಅಂಡ್ ಅದನ್ನ ಸಬ್ ಕಾನ್ಶಿಯಸ್ಗೆ ಫೀಡ್ ಮಾಡೋದು ಹೇಗೆ ಅಂತ ಸಾಕಷ್ಟು NLP techniques ಗಳನ್ನ ನೀವು ಕಲ್ತ್ಕೊಳ್ತೀರಾ. ಅಂಡ್ ಇದರ ಜೊತೆಗೆ ಒಂದು ಡ್ರಾಮಾ ಶೋ ಇರುತ್ತೆ. ಆ ಡ್ರಾಮಾ ಶೋ ಕೂಡ ನಿಮ್ಗೆ ನಿಮ್ಮ ಹ್ಯಾಬಿಟ್ಸ್ಗಳು ಬೆಸ್ಟ್ ಆದಾಗ ನಿಮ್ಮ ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅನ್ನೋ ಒಂದು ವಿಜುವಲೈಸೇಷನ್ ಅಂಡ್ ವಿಷನ್ನ ಕ್ರಿಯೇಟ್ ಮಾಡುವಂತಹ ಒಂದು ಯೂನಿಕ್ ವರ್ಕ್ಶಾಪ್ ಇದಾಗಿದೆ. ಸೊ ಹಾಗಾಗಿ ಭಾನುವಾರ ನೀವು ಈಗಲೇ ಸೆಟ್ ಮಾಡ್ಕೊಳ್ಳಿ, ನಿಮ್ಮ ಹ್ಯಾಬಿಟ್ಸ್ನ ಬದಲಾಯಿಸ್ಕೊಂಡು ನಿಮ್ಮ ಜೀವನನ ನೀವು ಬದಲಾಯಿಸ್ಕೋಬಹುದು. ಹಾಗಿದ್ರೆ ಬನ್ನಿ ನೇರವಾಗಿ ಭೇಟಿಯಾಗೋಣ ಕುವೆಂಪು ಕಲಾಕ್ಷೇತ್ರ, ಬೆಂಗಳೂರು, ಮಾರ್ಚ್ 8ನೇ ತಾರೀಕು.
ನಾನು ವರ್ಕ್ಶಾಪ್ ಅಟೆಂಡ್ ಮಾಡಿದ್ಮೇಲೆ ನಮ್ಮ ಲೈಫಲ್ಲಿ ತುಂಬ ಟ್ರಾನ್ಸ್ಫಾರ್ಮೇಷನ್ ಆಯಿತು.
ಸಕ್ಸಸ್ ಅಂದರೆ ಬರೀ ಮನಿ ಮಾಡೋದು ಅಂತ ಮಾತ್ರ ಅಂದ್ಕೊಂಡಿದ್ದೆ.
ನಾನು ಮೆಂಟಲಿ, ಸ್ಪಿರಿಚುವಲಿ, ಫಿನಾನ್ಷಿಯಲಿ ನಾನು ಸ್ಟೇಬಲ್ ಇದ್ದರೆ ಬೇರೆಯವ್ರಿಗೂ ಅದೇ ಫ್ರೀಡಮ್ ಕೊಡ್ಬೋದು.
ವರ್ಕ್ಶಾಪಿಂದ ಕಲ್ತಿರೋದೇನೆಂದರೆ ನನ್ನ ಕೆಲಸ ಮತ್ತು ಮನೇನ ಹೇಗೆ ಮ್ಯಾನೇಜ್ ಮಾಡಬೇಕು.
ಪುಟ್ಟ ವಿಷಯಕ್ಕೆ ಅವ್ರ ಹತ್ರ ಮಾತಾಡಬೇಕಂದ್ರೂ ತುಂಬ ಬೇಜಾರು ಮಾಡ್ಕೊಳ್ತಿದ್ದೆ. ಬಟ್ ನಾನು Emo Gym ಬಂದಮೇಲೆ ನನ್ನಲ್ಲಿ ತುಂಬ ದೊಡ್ಡ ಟ್ರಾನ್ಸ್ಫಾರ್ಮೇಷನ್ ಆಯಿತು.
ತುಂಬ ದಿನದಿಂದ ನಾನು ಅನ್ಕೊಂಡಿದ್ದೆ, ನಾನು ಎಲ್ಲೋ ಕಳೆದೋಗಿದ್ದೀನಿ, ನಾನು ಎಲ್ಲಿದ್ದೀನಿ, ನನ್ನ ಗುರುತೇ ಕಾಣದಂಗಾಗೋಗಿತ್ತು. ಭಾವನೆಗಳಿಗೊಂದು ಶಾಲೆ ಸಿಕ್ಬಿಟ್ಟು ನಾನು ಕ್ಷಣ ಕ್ಷಣನೂ ಜೀವಿಸೋಂಗಾಗಿದೆ.
ನೆಕ್ಸ್ಟ್ ನಮ್ಮ ಫ್ಯೂಚರ್ನ ಹೇಗೆ ಡೆವಲಪ್ಮೆಂಟ್ ಮಾಡ್ಬೋದು ಅನ್ನೋದು ನನಗೆ ಕ್ಲಾರಿಟಿ ಸಿಕ್ಕಿದೆ.
Emo Gym ಬಗ್ಗೆ ಫಸ್ಟ್ ಗೊತ್ತಾಗಿದ್ದು ಯೂಟ್ಯೂಬಿಂದ. ಅದಕ್ಕೆ ನಾನು ಯೂಟ್ಯೂಬ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಯಾಕೆಂದರೆ ಈ Emo Gym class attend ಮಾಡಿದ ಮೇಲೆ ನನ್ನ ಲೈಫಲ್ಲೇ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ತು ಅನಿಸ್ತು.